ವೈಕುಂಠ ಏಕಾದಶಿ ಪ್ರಯುಕ್ತ ಮಾಗಡಿ ತಾಲೂಕು ಕುದೂರಿನ ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಶನಿವಾರ ವಿಶೇಷವಾಗಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆಯಿತು.
ವರುಣೋ ವಾರುಣೋ ವೃಕ್ಷ ಪುಷ್ಕರಾಕ್ಷೋ ಮಹಾಮನಃ ಭಗವಾನ್ ಭಗವಾನಂದಿ ವನಮಾಲಿ ಹಲಾಯುಧಃ.
ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ಸ್ವಾಮಿಯವರಿಗೆ ಫಲಪಂಚಾಮೃತ ಅಭಿಷೇಕ ಆಗಿದೆ. ಮತ್ತು ವಿಶೇಷವಾಗಿ ಹೂವಿನ ಅಲಂಕಾರ ಆಗಿದೆ. ಮತ್ತು ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ, ಇವತ್ತು ವೈಕುಂಠ ಏಕಾದಶಿಗೆ ವಿಶೇಷ ಏನಂದರೆ ದ್ವಾರ ಬಾಗಿಲು. ಅಂದರೆ ಉತ್ತರಾಭಿಮುಖವಾಗಿ ಸ್ವಾಮಿನ ಆರಾಧನೆ ಮಾಡಿ ಮತ್ತು ದ್ವಾರ ಬಾಗಿಲು ಓಪನ್ ಮಾಡಿ ಅದನ್ನು ವಿಶೇಷವಾಗಿ ಮಾಡಿರೋದೇ ಇವತ್ತಿನ ದಿವಸದ ವಿಶೇಷ.
ಇವತ್ತು ತುಂಬ ಶ್ರೇಷ್ಠವಾದ ದಿವಸ. ಇಲ್ಲಿ ಕುದೂರಲ್ಲಿ ಕುದೂರಲ್ಲಿರೋ ಕ ಭಕ್ತಾದಿಗಳೆಲ್ಲ ಬಂದು ಆ, ದೇವ್ರ ದರ್ಶನ ತಗೊಂಡು ಆಮೇಲೆ ವೈಕುಂಠ ದ್ವಾರ ಕಟ್ಸಿರೋ ಎದುರುಗಡೆ ಕಟ್ಸಿರೋ ಅದರ ಮೂಲಕ ದರ್ಶನ ಮಾಡಿಕೊಂಡು ಎಲ್ಲರೂ ದೇವರ ಆಶೀರ್ವಾದ ಪಡೀಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ನಾವು ಭಕ್ತಾದಿಗಳು, ನಮ್ಮ ತಂದೆಯವರು, ಆಮೇಲೆ ನಮಗೆ ತುಂಬ ಬೇಕಾದವರು ರಮೇಶ್ ಅವರು, ನಮ್ಮ ತಂಗಿ ಸೌಮ್ಯ ಅವರು, ನಮ್ಮ ದಂಪತಿ ಸುನೀತಾ ಅವರು ಎಲ್ಲ ಸೇರಿ ಜನಗಳ ದೇವ್ರ ಪ್ರಾರ್ಥನೆ ಮಾಡಿಕೊಂಡು ಈ ಕುದೂರು ಭೂಮಿ ಜನಗಳಿಗೆಲ್ಲ ಒಳ್ಳೇದಾಗಲಿ ಅಂತ ಸೇರಿ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ನಾ ಹೇಳ್ ಇದು ಮಾಡ್ತಾ ಇದ್ದೀವಿ. ದೇವರ ಆಶೀರ್ವಾದದಿಂದ ಇವಾಗ ಮೂರು ಚಿಕ್ಕ ಗೋಪುರಗಳನ್ನ ಕಟ್ಟಿಸಿ ಅದನ್ನು ಮುಗಿಸಿ ಅದು ಆ, ಪ್ರಥಮವಾಗಿ ಕೆಲಸ ಶುರು ಮಾಡಬೇಕು. ಆಮೇಲೆ ಈ ಗೋಪುರಕ್ಕ ಆ, ಹಳೆ ಗೋಪುರನ ಸ್ವಲ್ಪ ಪೇಂಟಿಂಗ್ ಎಲ್ಲ ಮುಗಿಸಿ ಅದಕ್ಕೆ ಕ ಕ- ಇದು ಗೊಂಬೆಗಳೆಲ್ಲ ಸರಿ ಮಾಡಿ ಅದು ಮಾಡಬೇಕು ಅಂತ ಯೋ ದೇವ್ರ ಪ್ರಾ ಇದು ಮಾಡ್ಕೊಳ್ತಾ ಇದ್ದೀವಿ. ಅದಾದಮೇಲೆ ಧ್ವಜಸ್ತಂಭ ಕಟ್ಟಿಸ್ಬೇಕು, ಆಮೇಲೆ ಬಲಿಪೀಠ ಆಗಬೇಕು, ಆಮೇಲೆ ಅಲ್ಲಿ ಯಾಗಶಾಲೆ ಒಂದು ಎದುರುಗಡೆ ಅಲ್ಲಿ ಮಾಡಿಸಿದ್ರೆ ಎಲ್ಲದಕ್ಕೂ ನಮ್ಮ ಪ್ರಾಕಾರದ ಒಳಗಡೆನೇ ಕ ದೇವ್ರಿಗೆ ಅವಕಾಶ ಮಾಡ್ಕೋಬೇಕು ಅಂತ ಕ ಪ್ಲಾನ್ ಮಾಡ್ತಾ ಇದ್ದೀವಿ. ಏನೋ ದೇವ್ರ ದಯದಿಂದ ಆಮೇಲೆ ಕುದೂರ್ಲಿರೋರೆಲ್ಲ ಸೇರಿ ಎಲ್ಲ ಒಟ್ಟಿಗೆ ಸೇರಿ ಮಾಡೋಣ ಅಂತ ಆ, ಇಪ್ ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಫೋರಿಂದ ಇದು ಶುರು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಗಳಲ್ಲಿ ವಿನಂತಿ. ಇಂದು ವೈಕುಂಠ ಏಕಾದಶಿ ಪ್ರಯುಕ್ತ ನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ದ್ವಾರ ಅಭಿಷೇಕ, ಅಲಂಕಾರ, ಮಹಾಮಂಗಳಾರತಿ ಎಲ್ಲ ಆಗಿದೆ. ಅದ್ರ ಸ ಅದ್ರ ಪ್ರಯುಕ್ತ ಎಲ್ಲ ಭಕ್ತಾದಿಗಳು ಬಂದು ದರ್ಶನ ಮಾಡಿಕೊಂಡು ಹೋಗ್ತಾ ಇರೋದು ನಮಗೆ ಒಂದು ಸಂತೋಷದ ವಿಷಯ. ಇದೇ ರೀತಿ ಹಳ್ಳಿ ನಮ್ಮ ಕುದೂರಿನ ಪ್ರತಿಯೊಬ್ಬರು ಬಂದು ಈ ದೇವಸ್ಥಾನ ತಮ್ಮ ದೇವಸ್ಥಾನ ಅಂತ ತಿಳ್ಕೊಂಡು ದೇವಸ್ಥಾನದ ಏಳಿಗೆಗೆ ಮಾಡಬೇಕಾದ ಪ್ರತಿಯೊಂದು ಕೆಲಸನೂ ಅಳಿಲು ಸೇವೆ ಅಂತ ಪ್ರತಿಯೊಬ್ಬರು ಮಾಡಿ ಈ ದೇವಸ್ಥಾನದ ದೇವರ ಆಶೀರ್ವಾದ ಪಡೀಬೇಕು ಅಂತ ನಮ್ಮ ಒಂದು ಕೋರಿಕೆ. ಮುಂದಿನ ಕಾರ್ಯಕ್ರಮಗಳು ರಾ ವಿಮಾನ ಗೋಪುರಗಳಾಗಬೇಕು, ಆ ಯಾಗಶಾಲೆ ಆಗಬೇಕು, ಧ್ವಜಸ್ತಂಭ ಆಗಬೇಕು. ಇಷ್ಟಕ್ಕೂ ನಿಮ್ಮ ಊರಿನ ಜನಗಳ ಸಹಕಾರ ಬೇಕೇ ಬೇಕು. ಆದ್ದರಿಂದ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇರೋದೇನೆಂದರೆ, ತಮ್ಮ ಕೈಲಾದ ಸಹಾಯ ಎಷ್ಟೇ ಆಗ್ಬೋದು, ಒಂದು ರೂಪಾಯಿ ಆಗ್ಬೋದು, ಸಾವಿರ ಆಗ್ಬೋದು, ನೂರು ಆಗ್ಬೋದು, ಕೊಟ್ಟು ದೇವರ ಆಶೀರ್ವಾದ ಪಡಿಬೇಕು ಅಂತ ನಾವು ಕೇಳ್ಕೊಳ್ತೀವಿ.